ಗಣೇಶೋತ್ಸವದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆಗೆ ಬ್ರೇಕ್ ಬಿದ್ದಿದೆ. ಗಣೇಶ ಮೆರವಣಿಗೆಯಲ್ಲಿ ತಿಂಡಿ ತಿನಿಸು ಹಂಚದಂತೆ ಮನವಿ ಮಾಡಲಾಗಿದೆ. ಗಣೇಶೋತ್ಸವ ಸಮಿತಿಯಿಂದ ಮುಸ್ಲಿಂ ಮುಖಂಡರಿಗೆ ಸೂಚನೆ. ಮಸೀದಿಗೆ ಪತ್ರ ಬರೆದಿದ್ದ ಆಯೋಜಕರ ಪತ್ರ ಈಗ ವೈರಲ್ ಆಗಿದೆ. ಗಣೇಶೋತ್ಸವ ಮುಗಿದ ಬೆನ್ನಲ್ಲೇ ಆಡಳಿತ ಮಂಡಳಿ ಪತ್ರ ವೈರಲ್ ಆಗಿದೆ. ಕಳೆದ ವರ್ಷ ಮುಸ್ಲಿಮರು ತಿಂಡಿ ತಿನಿಸನ್ನ ಹಂಚಿದ್ರು. ಆ ತಿಂಡಿ ತಿನಿಸನ್ನ ತಿಂದಂತಹ ಮಕ್ಕಳು ಅಸ್ವಸ್ಥರಾಗಿದ್ದರು. ತಂಪು ಪಾನೀಯ, ಸಿಹಿ ತಿಂಡಿ ಹಂಚಿದ್ದಂತಹ ಮುಸ್ಲಿಂ ಯುವಕರು. ಬಂಟ್ವಾಳದ ಬೋಳಂತೂರು ಗಣೇಶೋತ್ಸವದಲ್ಲಿ ಹಂಚಿದ್ದ ತಿಂಡಿ ತಿನಿಸು, ತಿಂಡಿ ಸೇವಿಸಿದಂತಹ ಹಿಂದೂ ಮಕ್ಕಳು ಅಸ್ವಸ್ಥಗೊಂಡಿದ್ರು ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಎರಡು ಸಮುದಾಯಗಳ ಸಮಾಜಗಳ ನಡುವಿನ ಸಾಮರಸ್ಯ ಕೆಡುವ ಒಂದು ಆತಂಕ ಇದೆ. ವಿಶ್ವಸ್ಥ ಮಂಡಳಿ, ಆ ಮಂಡಳಿಯಿಂದ ಬೋಳಂತೂರು ಮಸೀದಿಗೆ ಪತ್ರ ಬರೆಯಲಾಗಿದೆ. ಆ ಬರೆದಂತಹ ಪತ್ರ ಈಗ ವೈರಲ್ ಆಗಿದೆ. ಈ ಬಾರಿ ಮೆರವಣಿಗೆಯಲ್ಲಿ ಸಿಹಿ ತಿಂಡಿಯನ್ನ ಹಂಚಬಾರದು ಅಂತ ಆ ಪತ್ರದಲ್ಲಿ ಸೂಚಿಸಲಾಗಿದೆ. ಗಣೇಶೋತ್ಸವ ಸಮಿತಿಯಿಂದ ಬೋಳಂತೂರು ಮಸೀದಿಗೆ ಮನವಿ ಮಾಡಿದಂತಹ ಪತ್ರವನ್ನ ನೀವು ನೋಡ್ತಾ ಇದ್ದೀರಿ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಪರ ವಿರೋಧ ಚರ್ಚೆಯೂ ಕೂಡ ಆಗ್ತಾ ಇದೆ. ಹಲವು ವರ್ಷಗಳಿಂದ ಸೌಹಾರ್ದತೆಯ ಸಂಕೇತವಾಗಿ ಸಿಹಿ ಹಂಚಿಕೆ ಮಾಡಲಾಗ್ತಾ ಇತ್ತು. ಆದರೆ ಈ ಬಾರಿ ಹಂಚಿಕೆ ಮಾಡಬಾರದು ಅಂತ ಮನವಿ ಬಂದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.